ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ K N N ಮಂಡಿ ಚಾನಲ್ಗೆ ಸ್ವಾಗತ. ನೂರ ಐವತ್ತು, ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು, ನೂರ ಐವತ್ತು, ನೂರ ಐವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು, ದೋಸೆ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಮೂವತ್ತು, ಇನ್ನೂರ ನಲ್ವತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು ರೂಪಾಯಿ. ಆ ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತು, ಅರವತ್ತು ರೂಪಾಯಿ, ಇನ್ನೂರ ಅರವತ್ತು, ಎಪ್ಪತ್ತು ರೂಪಾಯಿ, ಇನ್ನೂರ ಎಂಬತ್ತು ರೂಪಾಯಿ, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು, ತೊಂಬತ್ತು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ನಲ್ವತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರು ನೂರ ಅರವತ್ತು, ನೂರ ಅರವತ್ತೈದು, ದೋಸೆ, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು, ದೋಸೆ, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು, ಅರವತ್ತು, ಅರವತ್ತೈದು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತು, ಎಪ್ಪತ್ತು, ಎಪ್ಪತ್ತೈದು ರೂಪಾಯಿ, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಎಂಬತ್ತು, ಎಂಬತ್ತು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಇನ್ನೂರ ಅರವತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ನಲ್ವತ್ತು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಇನ್ನೂರ ಅರವತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ನಲ್ವತ್ತು.